ನಾವೆಲ್ಲ ಸಂವಿಧಾನ ಜಾರಿಗೆ ಬಂದ ನಂತರ ಜನಿಸಿದವರು. We born after the constitution was implemented. ಹಾಗಾಗಿ ನಾನು ಈ ದೇಶದ ಬೆಳವಣಿಗೆಗಳಿಂದ ಚಿಕ್ಕ ವಯಸ್ಸಿನಿಂದ ಗಮನಿಸಿದ್ದೀನಿ. ಗಾಂಧಿ ಸತ್ತಾಗ, ಎಮರ್ಜೆನ್ಸಿ ಹೇರಿದಾಗ, ಇಂದಿರಾ ಗಾಂಧಿ ಸತ್ತಾಗ, ರಾಜೀವ್ ಗಾಂಧಿ ಸತ್ತಾಗ, ಬಾಬ್ರಿ ಮಸೀದು ಧ್ವಂಸ ಮಾಡಿದಾಗ, ಈ ಎಲ್ಲ ಸಂದರ್ಭದಲ್ಲಿ ಈ ದೇಶದ ಸಾಮಾನ್ಯ ಜನರು ಈ ದೇಶನ ರಕ್ಷಿಸಿರೋದು. ಇವತ್ತೂ ಕೂಡ ಈ ದೇಶದ ಸಾಮಾನ್ಯ ಜನರು ಈ ಸರ್ವಾಧಿಕಾರ ಲಕ್ಷಣಗಳನ್ನು ಕಂಡು ಈ ದೇಶನ ಒಂದಷ್ಟು ಮಟ್ಟಿಗೆ ಉಳಿಸಿದ್ದಾರೆ ಅಂದರೆ ಆ ಕಾಮನ್ ಮ್ಯಾನ್ಗೆ ನಾವೆಲ್ಲ ಸೆಲ್ಯೂಟ್ ಹೊಡಿಬೇಕಾಗಿ. ಕಾಮನ್ ಮ್ಯಾನು ಎಲ್ಲ ಕಠಿಣ ಸಂದರ್ಭಗಳಲ್ಲೂ ದೇಶನ ರಕ್ಷಿಸ್ತಾನೆ ಅಂತ ನಾವು ಕೈಕೊತ್ತು ಕೂತ್ಕೊಂಡ್ರೆ ಆಗುತ್ತಾ? ನಮಗೆ ಜವಾಬ್ದಾರಿ ಇಲ್ವಾ? ನಮಗೆ ಜವಾಬ್ದಾರಿ ಇದೆ. ಬಹಳ ಮುಖ್ಯವಾದಂಥ ಜವಾಬ್ದಾರಿ ಏನು ಅಂತಂತಂದರೆ, ನನ್ನ ಅಭಿಪ್ರಾಯದಲ್ಲಿ ನಮ್ಮಲ್ಲಿ ಇನ್ನೂ ಎಪ್ಪತ್ತ ಏಳು ವರ್ಷ ಆಗಿದೆ ಸಂವಿಧಾನ ಜಾರಿಗೆ ಬಂದು. ಸಂವಿಧಾನದ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ನಾವು ಪಡೆಯಬೇಕು. ಸ್ವಾತಂತ್ರ್ಯ ಬಂದ ನಂತರ, ಭಾರತ ಗಣರಾಜ್ಯ ಆದ ನಂತರ ಮೊನ್ನೆ ನಡೆದಿದ್ದು ಹದಿನೆಂಟನೇ ಲೋಕಸಭಾ ಚುನಾವಣೆ. ಈ ಹಿಂದೆ ಹದಿನೇಳು ಲೋಕಸಭಾ ಚುನಾವಣೆಗಳು ನಡೆದು ಪ್ರತಿಯೊಂದು ಚುನಾವಣೆಯನ್ನು ನಾವು ಸಂದರ್ಭ ಗಮನಿಸಿದಾಗ ನಾವು ಈ ದೇಶದ ಜನ ಓಟ್ ಹಾಕಿದ್ದಾರೆ, ಅವ್ರಿಗಿಷ್ಟ ಬಂದವ್ರಿಗೆ ಓಟ್ ಹಾಕಿದ್ದಾರೆ, ಬಹುಮತ ಬಂದವರು ಅಧಿಕಾರನ ಅನುಭವಿಸಿ ಐದು ವರ್ಷ ನಮಗೆ ಆಡಳಿತ ನಡೆಸಿದ್ದಾರೆ. ಕೆಲವರು ಎರಡು ವರ್ಷ ಮೂರು ವರ್ಷಕ್ಕೆ ಬಿದ್ದೋಗಿದ್ದಾರೆ. ಆವಾಗ ಮತ್ತೆ ಎಲೆಕ್ಷನ್ ನಮ್ಮ ಮೇಲೆ ಹೇರಿದ್ದಾರೆ. ಇರಲಿ, ಅದು ಒಂದು ಪಕ್ಕ. ಆದರೆ ಈ ಎಲ್ಲ ಎಲೆಕ್ಷನ್ಗಳಲ್ಲಿ ನಾವು ಕಂಡಂಥದ್ದೇನು ಅಂತಂದರೆ, ಭಾವೋದ್ವೇಗ ವಿಷಯಗಳೇ ಹೆಚ್ಚು ಪ್ರಧಾನವಾಗಿ ಚರ್ಚೆ ಆದವು, ಬದುಕಿನ ವಿಷಯಗಳು ಹಿಂದಕ್ಕೆ ಸರಿ. ನನ್ನ ಅಭಿಪ್ರಾಯದಲ್ಲಿ ಭಾರತದ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ಅಂದರೆ ಅದು ಕೇವಲ ರಾಜಕೀಯ ಪ್ರಜಾಪ್ರಭುತ್ವ ಅಲ್ಲ. ರಾಜಕೀಯ ಪ್ರಜಾಪ್ರಭುತ್ವವೂ ಹೌದು, ಅದು ಆರ್ಥಿಕ ಪ್ರಜಾಪ್ರಭುತ್ವನೂ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವನೂ ಒಳಗೊಂಡಿದೆ. The democracy under the Indian Constitution means and includes political democracy, economic democracy and social democracy. Election ಬಂದಾಗ ಎಕನಾಮಿಕ್ ಇಶ್ಯೂಸ್ ಡಿಸ್ ಡಿಬೇಟ್ ಆಗೋದೇ ಇಲ್ಲ, ಸೋಷಿಯಲ್ ಇಶ್ಯೂಸ್ ಡಿಬೇಟ್ ಆಗೋದೇ ಇಲ್ಲ. ಮತ್ತು ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಇಶ್ಯೂಸನ್ನು ನಾವು ಪೊಲಿಟಿಕಲ್ ಡೆಮಾಕ್ರಸಿಗೆ ಲಿಂಕ್ ಮಾಡಲೇ ಇಲ್ಲ. ಹಾಗಾಗಿನೇ ಎಲೆಕ್ಷನ್ ಬಂದರೆ ಮಂದಿರ ವಿಚಾರ ಬರುತ್ತೆ, ಮಸ್ಜಿದ್ ವಿಚಾರ ಬರುತ್ತೆ, ಫಾರಿನ್ ನ್ಯಾಷನಾಲಿಟಿ ಬರುತ್ತೆ, ದೇಶಭಕ್ತ ದೇಶದ್ರೋಹ ಬರುತ್ತೆ, ಕಾಮನ್ ಸಿವಿಲ್ ಕೋಡ್ ಬರುತ್ತೆ, ಗೋಹತ್ಯೆ ನಿಷೇಧ ಕಾಯ್ದೆ ಬರುತ್ತೆ, ಅನ್ಎಂಪ್ಲಾಯ್ಮೆಂಟ್ ಬರೋಲ್ಲ. ಮಹಿಳೆಯರ ಮೇಲೆ, ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳ ಚರ್ಚೆಗೆ ಬರೋಲ್ಲ. ಅಲ್ಪಸಂಖ್ಯಾತರು ಅಭದ್ರತೆಯಲ್ಲಿ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದು ಚರ್ಚೆಗೆ ಬರೋಲ್ಲ. ಕೃಷಿ ಬಿಕ್ಕಟ್ಟು ಚರ್ಚೆಗೆ ಬರೋಲ್ಲ. ಕಾರ ಕೈಗಾರಿಕಾ ಬಿಕ್ಕಟ್ಟು ಚರ್ಚೆಗೆ ಬರೋದಿಲ್ಲ. ಆದರೆ ಈ ಸಲ ಎಲೆಕ್ಷನ್ನಲ್ಲಿ ಭಾವೋದ್ವೇಗ ವಿಷಯಗಳು ಬಂತು, ಬದುಕಿನ ವಿಷಯಗಳು ಸ್ವಲ್ಪ ಮಟ್ಟಿಗೆ ಬಂತು. ಈ ಎಲೆಕ್ಷನ್ನಿಂದ ಕಲ್ತಂಥ ನಾನು ಪಾಠ ಏನು ಅಂತಂದರೆ, ಭಾವೋದ್ವೇಗ ವಿಷಯಗಳು ಸೋಲನ್ನು ಅನುಭವಿಸಿದವು, ಬದುಕಿನ ವಿಷಯಗಳು ಸ್ವಲ್ಪ ಮಟ್ಟಿಗಾದರೂ ಗೆಲುವನ್ನು ಸಾಧಿಸಿದೆ. ಇನ್ನೊಂದು ಗಂಭೀರವಾದಂಥ ವಿಚಾರ ನಾವು ಎಲೆಕ್ಷನಲ್ಲಿ ಕಲಿಬೇಕಾದಂಥ ಪಾಠ ಏನು ಅಂತಂತಂದರೆ, the representation of women and the representation of minorities has come down. ಈ ಹಿಂದಿನ ಚುನಾವಣೆಗಳಿಗಿಂತ ಈ ಚುನಾವಣೆಯಲ್ಲಿ ಮಹಿಳಾ ಪ್ರಾತಿನಿಧ್ಯ ಕಡಿಮೆ ಆಗಿದೆ, ಅಲ್ಪಸಂಖ್ಯಾತರ ಪ್ರಾತಿನಿಧ್ಯ ಕಡಿಮೆ ಆಗಿದೆ. ನಾವು ಇದನ್ನು ಓವರ್ಕಮ್ ಆಗಬೇಕಾ ಬೇಡವಾ? ಇವತ್ತು ಸ್ನೇಹಿತರೆ, ಪ್ರಜಾಪ್ರಭುತ್ವದಲ್ಲಿ ಧರ್ಮ, ಜಾತಿ, ಹಣ, ಭ್ರಷ್ಟಾಚಾರ, ಅಪರಾಧೀಕರಣ ಇವೆಲ್ಲವೂ ಇದೆ. ಪಾರ್ಲಿಮೆಂಟ್ ನಡೆದಿರೋದನ್ನು ನೀವು ನೋಡಿದ್ದೀರಾ, ಅಸೆಂಬ್ಲಿಗಳು ಮೂರು ದಿವಸ ನಡೀತಾ ಇರೋದನ್ನು ನೋಡಿದ್ದೀರಾ. ಐದು ನಿಮಿಷ ಕೂತು ಕಾಮಾಗಿ ಒಂದು ಚರ್ಚೆ ಮಾಡಲಿಲ್ವಲ್ರಿ? ಐದು ನಿಮಿಷ. ಇಂತಹ ಒಂದು ಸಂದರ್ಭ ನೀವು ಟಿ ವಿನಲ್ಲಿ ನೋಡ್ತಾ ಇದ್ದೀರಲ್ಲ ನಮ್ಮ ಕರ್ನಾಟಕದ ಅಸೆಂಬ್ಲಿ ಚರ್ಚೆಗಳನ್ನು, ಅವ್ರು ಬಳತಕ್ಕಂಥ ಭಾಷೆ ನೋಡ್ತಾ ಇದ್ದೀರಾ ನೀವು. ಇಂತಹ ಒಂದು ಸಂದರ್ಭದಲ್ಲಿ ನಮಗೆ ಸ್ನೇಹಿತರೆ, ಇಷ್ಟೆಲ್ಲ ಸ ಪ್ರಜಾಪ್ರಭುತ್ವಕ್ಕೆ ಲೋಪದೋಷಗಳಿದ್ದರೂ ಕೂಡ ನಮಗೆ ಇದಕ್ಕೆ ಆಲ್ಟರ್ನೇಟಿವ್ ಏನಿದೆ? ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ತೆಲಂಗಾಣದಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ, ಮಹಾರಾಷ್ಟ್ರದಲ್ಲಿ ಗವರ್ನರ್ಗಳು ಯಾವ ರೀತಿ ತಮ್ಮ ದರ್ಪನ ಅಂತ, ಇದು ಫೆಡರಲ್ ವ್ಯವಸ್ಥೆಯನ್ನು ಉಳಿಸ್ಕೊಳ್ತಕ್ಕಂಥದ್ದ?
ಈ ರೀತಿ ಫೆಡ್ರ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಮೊದಲು ಸ್ನೇಹಿತರೆ ನಾವು ನಮ್ಮ ತಿಳುವಳಿಕೆಯನ್ನು ಸ್ಪಷ್ಟಪಡಿಸ್ಕೋಬೇಕಾಗ್ತದೆ. ಅದೇ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ, ಅದೇ ಪ್ರೈಮ್ ಮಿನಿಸ್ಟರು, ಅದೇ ಮಂತ್ರಿಗಳು, ಅದೇ ಪಾಲಿಸಿ. ಏನು ಕ್ರಿಮಿನಲ್ ಅಮೆಂಡ್ಮೆಂಟ್ಸ್ ಆ್ಯಕ್ಟನ್ನು ಹಿಂದಕ್ಕೆ ತಗೊಂಡ್ರೆ ಅವರು ಕನಿಷ್ಠ ಪಕ್ಷ ಪಬ್ಲಿಕ್ ಚರ್ಚೆ ಮಾಡಲಿ ಅಂತ ಡೆಫರ್ ಮಾಡಿದರೆ ಇಂಪ್ಲಿಮೆಂಟೇಷನ್ ಮಾಡೋದನ್ನು ಸಂಪ್ರದಾಯದಿಂದ ಡೆಪ್ಯೂಟಿ ಸ್ಪೀಕರನ್ನು ವಿರೋಧ ಪಕ್ಷದವರನ್ನು ಆಯ್ಕೆ ಮಾಡ್ತಾ ಇದ್ರು. ಮಾಡಿದ್ರ? ನಾವೇನೇನು ಅಂದ್ಕೊಂಡ್ವಿ, ಇದು ಕೊಯ್ಲೇಷನ್ನು, ಬೇರೆ ಬೇರೆ ಪಕ್ಷಗಳಿಂದ ಬೇರೆ ಬೇರೆ ಬೇಡಿಕೆಗಳಿರ್ತವೆ, ಇದು ಎಲ್ಲ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದು ತಗೊಂಡು ನಮಸ್ಕಾರ ಸ್ವಾಮಿ, ನೀವು ಹೇಳ್ದಂಗೆ ನಾವು ಹೋಗ್ತೀವಿ ಅಂತ. ಇದು ಇವತ್ತಿನ ಪರಿಸ್ಥಿತಿ. ಹಾಗಾಗಿ ನಮ್ಮ ಮೇಲೆ ಬಹುದೊಡ್ಡ ಜವಾಬ್ದಾರಿ ಇದೆ. ನಾವು ಈ ದಿಕ್ಕಿನಲ್ಲಿ ಜನರಲ್ಲಿ ಅವೇರ್ನೆಸ್ ಹೆಚ್ಚಿಸಬೇಕಾಗಿದೆ. ಜನರನ್ನ ನಾವು ಎಂಪವರ್ ಮಾಡಬೇಕಾಗಿದೆ. ಜನರು ಸರಿಯಾದಂಥ ತಿಳುವಳಿಕೆಯನ್ನು ಪಡೆದ್ರೆ ಅವ್ರು ಸರಿಯಾದಂಥ ತೀರ್ಮಾನ ತಗೊಳ್ತಾರೆ. ಆ ಕೆಲಸನ ನಾವು ಮಾಡಬೇಕಾಗಿದೆ. ನಾವು ಒಬ್ಬೊಬ್ಬರಾಗೂ ಮಾಡೋದಕ್ಕೆ ಸಾಧ್ಯ ಇದೆ, ನಾವೊಂದಷ್ಟು ಜನ ಸೇರಿ ಒಂದು ಗುಂಪಾಗಿಯೂ ಮಾಡೋಕ್ಕೆ ಸಾಧ್ಯ ಇದೆ. ಕನಿಷ್ಠ ಪಕ್ಷ ಒಂದು ದಿವಸಕ್ಕೆ ಒಬ್ಬೊಬ್ಬರು ಹತ್ತತ್ತು ಸಂವಿಧಾನ ಪುಸ್ತಕನ ಮಾರಿದರೆ ಸಾಕ್ರಿ ಈ ದೇಶದಲ್ಲಿ. ಒಂದೊಂದು ದಿವಸಕ್ಕೆ ಕನಿಷ್ಠ ಐದು ಜನರಿಗೆ ಸಂವಿಧಾನದಲ್ಲಿ ಡೆಮಾಕ್ರಸಿ ಅಂದ್ರೇನೋ, ಜಾತ್ಯತೀತ ಅಂದ್ರೇನೋ, ಸಾಮಾಜಿಕ ನ್ಯಾಯ ಅಂದ್ರೇನೋ, ನಾವು ನಮ್ಮ ಆ ತಿಳುವಳಿಕೆಯನ್ನು ಅವ್ರ ಜೊತೆ ಹಂಚ್ಕೊಂಡ್ರೆ ಸಾಕು. ಪ್ರತಿ ದಿವಸ ಕರ್ನಾಟಕ ಅಸೆಂಬ್ಲಿನಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡವಾ? ಅದು ವಾಲ್ಮೀಕಿ ಹಗರಣ ಆಗ್ಬೋದು, ಮೂಡ ಹಗರಣ ಆಗ್ಬೋದು, ಚರ್ಚೆ ಆಗಲಿ, ತನಿಖೆ ನಡೀಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಇದ್ರ ಬಗ್ಗೆ ನಾವು ಕಾಂಪ್ರಮೈಸ್ ಹಾಕ್ಕೊಡ್ದು. ಅದು ಆಡಳಿತ ಪಕ್ಷ ಆಗಲಿ, ವಿರೋಧ ಪಕ್ಷ ಆಗಲಿ, ನಮ್ಮ ಪಕ್ಷ ಸಂವಿಧಾನದ ಪಕ್ಷ, ಇದರ ಪರವಾಗಿ ನಾವು ಹೋಗ್ಬೇಕಾಗಿದೆ. Let anybody come to the power, let them give administration according to the Indian constitution. Let them implement Indian constitution in letter and spirit. ಇದು ಇವತ್ತು ಬೇಕಾಗಿರ್ತಕ್ಕಂಥ.